ಬೇಕಾ ದನ?
ಪರವಾಗಿಲ್ಲ ಅಣ್ಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ನಮ್ಗೆ.
ಅಣ್ಣ ನಮಸ್ಕಾರ ಹೇಳಿ. ಭರತ್ ಕುಮಾರ್ ಅಂತ.
ಭರತ್ ಕುಮಾರ್ ಅಂತೇಳಿ. ಈ ಸಿಟಿ ಭಾಗದಲ್ಲೂ ಓರಿಗಳು ಕಟ್ತೀರಾ?
ಏನಂತ ಸಿಟಿ ಏನೆಲ್ಲ ಇದ್ದಿದ್ರಾಗ ಹಳ್ಳಿನೇ ನಮ್ಗೆ ಆರಾಮಾಗೈತಲ್ಲ
ಹಾ, ಹಳ್ಳಿನೇ ಅಣ್ಣ. ಇದು ಯಾವ ಊರಂದ್ರೆ ಹೆಸರು?
ಅಣ್ಣ. ಇದು ಬಸವಣ್ಣ ದೇವಸ್ಥಾನ ಅಂತ, ತೋಟಗೆರೆ ಬಸವಣ್ಣ ದೇವಸ್ಥಾನ
ಬಸವಣ್ಣ ದೇವಸ್ಥಾನ ಅಂತೇಳಿ. ಅಣ್ಣ, ಎಷ್ಟು ಜೊತೆ ಕಟ್ಟಿದ್ದೀರಾ ಓರಿಗಳು?
ಅಣ್ಣ. ನಮ್ಮ ಎರಡು ಜೊತೆ ಬಂದವೆ
ನಿಮ್ಮ ಎರಡು ಜೊತೆ. ಏನ್ ಈ ಹೆಸರುಘಟ್ಟ ಭಾಗದಲ್ಲಿ ಇದು ಮೊದಲನೇ ಬಾರಿಯಾ ಏನು ಎಷ್ಟು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀರಾ?
ಅಣ್ಣ. ಇದು ಆಲೇ ಎಂಟು ವರ್ಷದಿಂದ ಉಳ್ಸ್ಕೊಂಡ್ ಬರ್ತಾ ಇದೀವಿ, ಇದೇ ತರ ಮಾಡ್ತಾ ಇದೀವಿ.
ತುಂಬಾ ಖುಷಿ ಆಗುತ್ತಾ ಈ ತರ ಜಾತ್ರೆಗಳು ಮಾಡೋದಕ್ಕೆ?
ತುಂಬಾ ಖುಷಿ ಆತಣ್ಣ ಅಣ್ಣ.
ಏನ್ ಈ ನೀವು ಈ ಈ ವರ್ಷ ಹಿಂಗ್ ಇವಾಗ ಯುವಕರು ನೀವು ಏನ್ ಕ್ರೇಜ್ ಜಾಸ್ತಿ ಆಗ್ತಾ ಇದೆ, ಏನ್ ಅನ್ಸುತ್ತೆ ನಿಮ್ಗೆ?
ಹಾ, ನಾ ಕ್ರೇಜ್ ಜಾಸ್ತಿ ಅಂದ್ರೆ ನಮ್ ತಾತ, ನಮ್ಮ ಅಪ್ಪವ್ರ ಅಪ್ಪ ಅವರೆಲ್ಲ ಮಾಡೋವಾಗಿಂದನೂ ಮಾಡ್ತಾ ಇದೀವಿ.
ಹ್ಮ್
ನಾನು ಈ ಫೀಲ್ಡ್ ಇಳಿದ್ಮೇಲೆ ನಮ್ಮ ಅಪ್ಪರ ಜೊತೆ ಒಂದು ಹದಿನೈದು ವರ್ಷ ಆಗೈತೆ ಮಾಡ್ತಾ ಇದೀವಿ.
ಪರವಾಗಿಲ್ಲ ಈ ಜಾತ್ರೆ ಏನು?
ಪರವಾಗಿಲ್ಲ ಅಣ್ಣ, ಜಾತ್ರೆ ಚೆನ್ನಾಗಿ ನಡೀತಾ ಅಣ್ಣ.
ಏನು ಇಲ್ಲಿ ಲೋಕಲ್ ಅವರು ವ್ಯಾಪಾರ ಮಾಡ್ಕೊಂತೀರಾ? ಇಲ್ಲಿ ಲೋಕಲ್ ಅವರೇನೋ ವ್ಯಾಪಾರ ಮಾಡ್ಕೊಳ್ಳೋದಾ?
ಹಾ, ವ್ಯಾಪಾರ ಮಾಡ್ತೀವಿ. ಆಚೆ ಪರ್ಸನಲ್ ಗಿರಾಕಿನೂ ಬರ್ತಾರೆ.
ಹಾ ಹಾ
ಹೈಯೆಸ್ಟ್ ಬೆಲೆಗೂ ಮಾರವ್ರೆ ದನ ಈ ಸತಿ.
ಹಾ ಹಾ ಎಷ್ಟು ಹೈಯೆಸ್ಟ್ ಕಾಸ್ಟ್ ಅಂದ್ರೆ ಎಷ್ಟಿರ್ಬೋದು?
ಮೂರು ಅಣ್ಣ, ಹೈಯೆಸ್ಟ್ ಒಂದು ಆರು ಏಳು ಗಂಟೆನೂ ಮಾರ ಮಾರವ್ರೆ.
ಆರೇಳು ಗಂಟೆ.
ಆ ಮೂರುವರೆ ನಾಲ್ಕರ ತಕನು ಒಂದ್ ನಾಲ್ಕೈದು ಜೊತೆ ಕೊಟ್ಟವ್ರೆ.
ಅಣ್ಣ ಹಾಗೆ ತೋರಿಸಿ ನಿಮ್ಮ ಮೋರಿಗಳು.
ಹಾ ಅಣ್ಣ, ಇವೊಂದ್ ಜೊತೆ ಅಣ್ಣ.
ಅಣ್ಣ ಏನ್ ಹೇಳ್ತೀರಣ್ಣ ರೇಟ್ ಇವು?
ಇವು ಒಂದು ತೊಂಬತ್ತು, ಒಂದು ತೊಂಬತ್ತು.
ಹಾ, ಒಂದು ತೊಂಬತ್ತು. ಏನ್ ಇನ್ನು ಹಾಲಲ್ಲಿ ಕರುಗಳು?
ಹ್ಞೂ ಅಣ್ಣ, ಇನ್ನು ಹಾಲಲ್ಲು
ಏನ್ ಎಲ್ಲ ಸ್ಪೆಷಲ್ ಆಗಿ ಹಾಲಲ್ಲಿ ಕರುಗಳೇ ಕಟ್ಟೋದು ಜಾಸ್ತಿ ಏನಕ್ಕೆ ಜಾತ್ರೆ?
ಹಾಲಲ್ಲಿ ಕರನೇ ನಮ್ ಕಡೆ ಕ್ರೇಜ್ ಜಾಸ್ತಿ
ಹಾ ಹಾ ಮತ್ತೆ ಇವು ಅಣ್ಣ,
ಅಣ್ಣ. ಇವು ನಮ್ಮವೇ ನಿನ್ನೆ, ಇವು ಹಾಲಲ್ಲಿ ಕರನೇ ಅಣ್ಣ.
ಇವು ಹಾಲಲ್ಲಿ ಕರುಗಳೇನಾ? ಹಾ ಅಣ್ಣ, ಇವನೇನ್ ಹೇಳ್ತೀರಾ ರೇಟು?
ಅಣ್ಣ ಇವು ಎರಡು ಲಕ್ಷ ಹೇಳ್ತಾ ಇದೀವಿ.
ಎರಡು ಲಕ್ಷ.
ಹಾ
ಒಳ್ಳೆ ಜಾತಿ ಕರುಗಳೇ ಇದಾವೆ, ನೋಡೋಣ ಮುಂದೆ.
ಹಾ ಅಣ್ಣ, ಜಾತಿ ಕರನೇ. ಇನ್ನ ಒಂದೂವರೆ ವರ್ಷದ ಒಳಗೆ ಏಜ್ ಏನ್?
ಹಾ ಹಾ ಎಲ್ಲ ಮೂರ್ ಲಕ್ಷದ ಒಳಗಡೆನೆ,
ಹಾ, ಒಂದೂವರೆ ವರ್ಷದ ಒಳಗೆ ನಿನ್ನೆ ಇನ್ನ.
ಒಂದೂವರೆ ವರ್ಷದ ಒಳಗಡೆ. ತುಂಬಾ ಖುಷಿ ಆಗುತ್ತೆ, ಒಳ್ಳೆ ಓರಿಗಳೇ ಕಟ್ಟಿದ್ದೀರಾ.
ಹಾ ಅಣ್ಣ,
ಇನ್ನು ಸಾಕಿ ಹೆಚ್ಚಿನ ಭಾಗದ ಹೆಚ್ಚಿನ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬ ಬೆಳೆಸಿ ಇವನ್ನ.
ಬೆಳೆಸ್ತೀವಣ್ಣ, ಹಿಡ್ಕೊಂಬಂದ್.
ಹಾ, ತುಂಬಾ ಖುಷಿ ಆಗುತ್ತೆ. ಇದೇ ತರಾನೇ ನೀವು ಇದೊಂದೇ ಜಾತ್ರೆ ಅಂತಲ್ಲ, ಬೇರೆ ಜಾತ್ರೆಗಳಿಗೂ ಹೋಗಿ.
ಹಾ, ಎಲ್ಲಾ ಜಾತ್ರೆಗೂ ಹೋಗ್ತೀವಣ್ಣ, ಯಾವ ಜಾತ್ರೆನೂ ಮಿಸ್ ಮಾಡಲ್ಲ. ಘಾಟಿ, ಸಿದ್ಧಗಂಗೆ, ಮಾಗಡಿ, ಸುತ್ತನಳ್ಳಿ ಎಲ್ಲಾ ಕಡೆನೂ ಹೋಗ್ತೀವಿ.
ಹಾ, ತುಂಬಾ ಖುಷಿ ಆಗುತ್ತೆ ಭರತ್ ಕುಮಾರ್ ಅವರೇ, ತುಂಬಾ ಧನ್ಯವಾದಗಳು ಅಣ್ಣ.
ಹಾ ಅಣ್ಣ, ಖುಷಿ. thanks ಅಣ್ಣ.
ನಮಸ್ಕಾರ
ದೇವ್ರಿಗೆ ಅಣ್ಣ.
ಅಣ್ಣ. ಏನಣ್ಣ ಎಷ್ಟ್ ಜೊತೆ ಓರಿ ಕಟ್ಟಿದ್ರಿ ಈ ಜಾತ್ರೆಗ?
ಎರಡು ಜೊತೆ ಅಣ್ಣ.
ಏನ್ ಪರವಾಗಿಲ್ವಾ ಈ ಜಾತ್ರೆ? ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಹಾ, ಏನ್ ಎಷ್ಟು ವರ್ಷದಿಂದ ಕಟ್ತಾ ಇದೀರಿ ಇಲ್ಲಿ ಜಾತ್ರೆ?
ಯಾರು ತಗೊಂಡವ್ರೆ ಬಂದಿಲ್ಲ ಅಣ್ಣ ಇಲ್ಲಿ. ಹ್ಮ್ ಜಾತ್ರೆ ನಡೀತಾ ಇದೆ ಒಂಬತ್ತು ವರ್ಷದಿಂದ.
ಹಾ
ಕೊಳ್ಳೋರು ಬಂದಿಲ್ಲ, ಬಳ್ಳಾರಿಯವರಾಗ್ಲಿ, ದಾವಣಗೆರೆಯವರಾಗ್ಲಿ, ರಾಯಚೂರವರಾಗ್ಲಿ ಯಾರು ಬಂದಿಲ್ಲ ಹೊರಗಡೆಯಿಂದ.
ಹಾ ಹಾ
ಸುಮ್ನೆ ಶೋಕ್ ಬಂದು ಇಲ್ಲಿ ಆ, ಜಾತ್ರೆ ಮಾಡ್ಕೊಂಡು ಹೋಗ್ತಾ ಇದೀವಿ.
ಏನ್ ಭಯ ಏನ್ ಬೀಳ್ಬೇಡ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಇದನ್ನೆಲ್ಲ ಈ ವಿಡಿಯೋ ನೋಡಿದ್ರೆ ಬರ್ತಾರೆ.
ಹಾ, ಬರ್ತಾರಾ?
ಹಾ, ಮುಂದಿನ ದಿನಗಳಲ್ಲಿ ಬರ್ತಾರೆ.
ಬಂದ್ರೆ ಸಂತೋಷ ಅಣ್ಣ, ಬಂದ್ರೆ ಸಂತೋಷ.
ಹಾ, ನೀವು ಈ ತರ ದೊಡ್ಡ ದೊಡ್ಡ ಓರಿಗಳು ಕಟ್ಟಿದೀರಾ, ಎಷ್ಟೆಲ್ಲ ಆಗವೆ ಏನು ಅಂತ ಹೇಳ್ತೀರಾ?
ಹ್ಮ್, ಇವು ಕಡೆ ಅಣ್ಣ.
ಈ ಕಡೆ ಅಲ್ಲ ಏನ್ ಹೇಳ್ತೀರಾ ರೇಟು?
ಮೂರ್ ಮೂರ್ ಲಕ್ಷ.
ಮೂರ್ ಲಕ್ಷ.
ಎಷ್ಟಣ್ಣ?
ಕಡೆಯಲ್ಲೂ ಅಣ್ಣ ಇವೇನ್ ಹೇಳ್ತೀರಾ?
ಹಾ, ಬಾರಪ್ಪ ಈ ಕಡೆಗೆ ಸ್ವಾಮಿ, ಬಾಯಿ ಕಡೆಗೆ.
ಹೇಳ್ತೀನಿ ಸರ್.
ಹಾ, ಎರಡು ಹತ್ತು ಎರಡು ಹತ್ತು
ಎರಡು ಹತ್ತು. ಅವನೇನ್ ಹೇಳ್ತೀರಾ ರೇಟ್ ಅಂದ್ರೆ?
ಮೂರು ಇಪ್ಪತ್ತು ಸರ್.
ಮೂರು ಇಪ್ಪತ್ತು. ಅಣ್ಣ ಏನು ಎಷ್ಟು ಜೊತೆ ಕಟ್ಟಿದ್ದೀರಾ ಏನು?
ಸರ್ ಸರ್ ನಮ್ಮವು ಎರಡ್ ಜೊತೆ, ಒಂದ್ ಜೊತೆ ಕರ, ಒಂದ್ ಜೊತೆ ಕಡೆಯಲ್ಲು, ಒಂದ್ ಬೀಜದೋರಿ ಕಟ್ಟಿದೀವಿ.
ಹಾ ಹಾ
ಬಸವಣ್ಣನ ಜಾತ್ರೆ ಮಾಡ್ಬೇಕು, ಅದಕ್ಕೋಸ್ಕರವಾಗಿ ಮಾಡ್ತಾ
ಹಾ ಬಸವಣ್ಣನ ದೇವಸ್ಥಾನಕ್ಕೆ ಬಸವಣ್ಣನ ಜಾತ್ರೆ ಮಾಡಿದ್ರಿ ಇನ್ಯಾರು ಮಾಡ್ಬೇಕು ಹೇಳ್ರಿ?
ನಾವೇ ಮಾಡ್ಬೇಕು ಸರ್, ಬಸವಣ್ಣನ್ನೇ ಮಾಡ್ಬೇಕು.
ಬಸವಣ್ಣನೇ ಕಟ್ಬೇಕು, ಬಸವಣ್ಣನೇ ಮಾಡ್ಬೇಕು. ಹಾಗಾಗಿ ತುಂಬಾ ಖುಷಿ ಆಗುತ್ತೆ.
ಹಾ,
ನೀವು ರೈತರಾಗಿದ್ದು ಈ ಭಾಗದಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವಾಗ್ಲೇ ಐದಾರು ವರ್ಷದಿಂದ ಮಾಡ್ತಾ ಇದೀವಿ ಸರ್.
ಪರವಾಗಿಲ್ವಾ ಈ ಜಾತ್ರೆ?
ಓ ಜಾತ್ರೆ ಪರವಾಗಿಲ್ಲ.
ಯಾರಾದ್ರು ಬೇರೆಯವ್ರು ಬಂದ್ರು ಜಾಗ ಕೊಡ್ತೀರಾ ಏನು?
ಓ ಜಾಗ ಕೊಡ್ತೀವಿ ಸರ್,
ಹಾ ಹಾ ಅಣ್ಣ ಮತ್ತೆ ಅವು ಕಡೆಯಲ್ಲಿ ಹೋರಿಗಳು ತುಂಬಾ ಚೆನ್ನಾಗಿದಾವೆ ಆಯ್ತಾ?
ಜಾಗ ಕೊಟ್ಟೆ ಕೊಡ್ತೀವಿ. ಹಾ ಹಾ,
ಏನ್ ಏನ್ ಮೂರುವರೆ ಲಕ್ಷ ಹೇಳ್ತಾ ಇದೀರಾ? ಹಾ
ಅವ್ರು ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್. ಮೂರುವರೆ ಲಕ್ಷನೇ ಅಂತಲ್ಲ, ಕಟ್ಟ ಕಾಯಸ್ಕಾರ ಬಂದ್ರೆ ನಾವ್ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಹೆಚ್ಚು ಕಡಿಮೆ. ಹಾ ಹಾ ಅಣ್ಣ ಇವೇನ್ ಹೇಳ್ತೀರಾ ರೇಟು?
ಇವು ಎರಡು ಹೊತ್ತು ಹೇಳ್ತೀವಿ ಸರ್.
ಎರಡು ಹತ್ತು.
ಹಾ,
ಹಾ ಅಣ್ಣ ಇವೆಷ್ಟೆಲ್ಲ ಆಗವೆ ಏನು?
ಇವು ಕಡೆ ಸರ್.
ಇವು ಕಡೆನಾ?
ಹ್ಞೂ ಸರ್.
ಹಾ ಹಾ ಹಾಗೆ ಇವು ತೋರಿಸ್ತೀರಾ? ಹಾಗೆ ತೋರ್ಸ್ ಬನ್ನಿ ಹಾಗೆ.
ಹಾ,
ಅಣ್ಣ ಇವನ್ನೇನ್ ಹೇಳ್ತೀರಾ ರೇಟು? ಯಜಮಾನ್ರೆ ಇವನ್ನೇನ್ ಹೇಳ್ತೀರಾ ರೇಟು?
ನಾಲ್ಕೂವರೆ ಲಕ್ಷ.
ನಾಲ್ಕೂವರೆ ಲಕ್ಷ.
ಹಾ,
ಏನು ಎಷ್ಟೆಲ್ಲ ಆಗವೆ ಏನು?
ಅಲ್ಲ ಇದು ಅಲ್ಲೇ ಎರಡಲ್ಲೂ, ಇದು ಅಲ್ಲಿ ಹಾಕಿಲ್ಲ.
ಇದಿನ್ನೂ ಅಲ್ಲ ಹಾಕಿಲ್ವಾ ಇದು?
ಇಲ್ಲ,
ಇದಿನ್ನೂ ಎರಡಲ್ಲ ಇದು?
ಎರಡಲ್ಲಿ ಇದು
ಹಾ ಹಾ ಅದಕ್ಕೆ ಎಷ್ಟು ಹೇಳ್ತಾ ಇದೀರಾ ಅಂದ್ರೆ ರೇಟು?
ನಾಲ್ಕೂವರೆ ಲಕ್ಷ.
ನಾಲ್ಕೂವರೆ ಲಕ್ಷ.
ಹ್ಮ್,
ಹಾ ಏನ್ ಕಡಿಮೆ ಇಲ್ಲ.
ಕಡಿಮೆ ಇಲ್ಲ.
ಹಾ ಯಾಕೆ ಹಂಗೆ?
ದುಡ್ಡು ಬಂಡವಾಳ ಹಾಕಿದೀವಲ್ಲ ಅದರಿಂದ.
ಹಾ ಹಾ ಒಳ್ಳೆ ಜಾತಿ ಕರುಗಳು ಇದಾವ, ಹಾಗಾಗಿ ಹೇಳ್ತಾ ಇದ್ದೀರಾ ರೇಟು.
ಹಾ ಹಾ ಹಾ
ತುಂಬಾ ಖುಷಿ ಆಗುತ್ತೆ.
ಹಾ,
ಒಳ್ಳೆ ದನನ ಕಟ್ಟಿದ್ದೀರಾ. ಹಾಗೆ ತೋರ್ಸ್ ಬನ್ನಿ. ಇನ್ನು ಅವು ಹಿಂದೆ ಯಾವ್ದೋ ಒಂದ್ ಜೊತೆ ಇದಾವೆ.
ಹಿಂದೆ ಜೊತೆ ಕರಿಬೇಕು,
ಹಾ ಹಾ ಅವ್ರವ?
ಅವ್ರನ್ನೇ ಕರಿ.
ಹಾ ಕರಿತೀನಿ ಬಿಡ್ರಿ.
ಬಾರ್ ಬಾರ್ ಬಾರ್.
ಅಣ್ಣ ಇವೇನ್ ಅಲ್ಲಿ ಕರುಗಳ?
ಹ್ಞೂ ಸರ್.
ಅಣ್ಣ ಏನ್ ಹೇಳ್ತೀರ ಅಣ್ಣ ರೇಟು?
ಇವು ಒಂದೂವರೆ ಲಕ್ಷ ಹೇಳ್ತೀವಿ ಸರ್.
ಅಣ್ಣ ಏನು ಈ ಕೆಲವೊಂದು ಜಾತ್ರೆಗಳು ಹೋಗ್ತೀವಿ ನಾವು, ನೋಡ್ತೀವಿ ಆಯ್ತಾ?
ಹಾ ಹಾ
ನೋಡಿದ್ರೆ ಕೆಲವು ಉದ್ದಾಪನನೇ ಬೇಕು ಅಂತಾರೆ.
ಹಾ ಸಾಕು ಸರ್.
ಹಾ ಹಾ
ಇವು ಮುಚ್ಚಿಟ್ಟವಾಗವೆ. ಉದ್ದಪ್ಪನ ಇದ್ರೆ ಕಾಲುದ್ದ ಅಂತವೆ, ಗೆಣ್ಣುದ್ದ ಅಂತಾರೆ.
ಹಾ ಮೂತಿ ಮಾತ್ರ ಸಣ್ಣಗನೇ ಬೇಕು ಅಂತ ಹೇಳ್ತಾರೆ.
ಇವು ಮುಚ್ಚಿಟ್ಟವಾಗವೆ. ಹಾ, ಅವ್ರು ಹೇಳ್ತಾರೆ ಸರ್, ನಮ್ಗೆ ಹೆಂಗಿದ್ರು ಬಸಪ್ಪ ಅಲ್ವಾ, ಅವು ಬಸಪ್ಪನ್ ಸ ಹಾ
ಹಾ ಸಾಕೋ ತಪ್ಪೋದಿಲ್ಲ, ಕಟ್ಟೋದ್ ತಪ್ಪೋದಿಲ್ಲ, ಹಾ ಸಿಂಗಾರ ಮಾಡ್ಕೊಂಡು ಹೋಗೋದಂತೂ ತಪ್ಪೋದಿಲ್ಲ.
ಹಾ, ರೈತರಿಗೆ ಯಾವ ಯಾವತ್ತಿದ್ರು ಬಸಪ್ಪನ್ ಮೆರ್ಸ್ಬೇಕು, ಸಣ್ಣ ಇರ್ಲಿ ದಪ್ಪ ಇರ್ಲಿ, ಅವು ಚೆನ್ನಾಗಿ ಮೆರ್ಸ್ಬೇಕಲ್ವಾ.
ಅದು ರೈತರಿಗೆ ಗೊತ್ತು. ಹಾ ಅಷ್ಟೇ. ಅವನ್ ಎಷ್ಟು ಮೆರೆಸ್ತೀವ ನಾವು ಅಷ್ಟೇ ಚೆನ್ನಾಗಿರ್ತೀವಲ್ವಾ?
ಹಾ, ಅಷ್ಟೇ ಅಲ್ವಾ.
ಹಾ
ಇವೇನ್ ನಮ್ಮನ್ ನಂಬಿರ್ತಾವ ಹೇಳ್ರಿ.
ಅದನ್ನ ಹೇಳ್ರಿ. ಅವು ಮೂಗ್ ಜೀವಿಗಳು, ಅವು ಸಾಕದಷ್ಟು ದೇವ್ರು ಇನ್ನೂ ಆಯುಷ್ ಆರೋಗ್ಯ ಜಾಸ್ತಿ ಕೊಡ್ತಾನೆ ಆಯ್ತಾ?
ಹಾ, ಅವಕ್ಕೇನ್ ಗೊತ್ತಿರ್ತದೆ.
ಅಣ್ಣ ಏನಣ್ಣ ಈ ಸೀಮೆವರಿ ಭೀಮಾ ಅಂತ ಹೆಸರಿಕ್ಕಿದ್ದೀರಾ?
ಹ್ಞೂ ಸರ್.
ಹಾ ಹಾ.
ನಮ್ ಸ್ನೇಹಿತರು ಕರಿನಾಗ ಹಿಡ್ಕೊಂಡ್ ಕೊಟ್ರು ನಾಲ್ಕಲ್ಲು ಒಂದೂವರೆ ಲಕ್ಷಕ್ಕೆ ಕೇಳಿದ್ರು ಕೊಡಲ್ಲ, ಕ್ರಾಸಿಂಗ್ ಬಿಟ್ಕೊಂಡಿದೀವಿ.
ಹಾ. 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 ಬಿ ಹಾ.
ಶೋಕಿಗೋಸ್ಕರವಾಗಿ ಮೆರವಣಿಗೆ ಮಾಡ್ಕೊಂಬಂದ್ ಇಲ್ಲಿ ಕಟ್ಟಿದೀವಿ.
ಬೀಜದರಿನಾ?
ಬೀಸ್ದೋರಿ.
ಹಾ ಹಾ. ಏನ್ ಹೇಳೋ ಮಾತು ಕೇಳ್ದ ಪರವಾಗಿಲ್ವಾ?
ಹಾ, ಹೇಳೋ ಮಾತು ಕೇಳ್ತಾನೆ,
ಏನ್ ನಿಮ್ಗೇನು ಓಡಾಡ್ಸಲ್ವಾ?
ಏನು ಮಾಡೋದಿಲ್ಲ.
ಓಹೋ, ಓಕೆ ಓಕೆ.
ನಮ್ ಸ್ನೇಹಿತರು ತಿರುಮಲ ಏನ್ ಸರ್ ರೈಟ್ ಹೇಳಲ್ಲ ಸರ್, ಮಾರಲ್ಲ.
ಏನ್ ಹೇಳ್ತೀರಾ ರೇಟು? ರೇಟ್ ಏನ್ ಹೇಳ್ತೀರಾ? ಮಾರೋದಿಲ್ವಾ? ಯಾಕೆ?
ಶೋಕಿಗೆ ನಮ್ ಸ್ನೇಹಿತರು ಹಿಡ್ಕೊಂಡ್ ಕೊಟ್ರ ತಿರುಮಲಾಪುರದವ್ರು, ಅದ್ ಹಂಗೆ ಉಳ್ಸ್ಕೊಂಡ್ ಹೋಗ್ಬೇಕಲ್ವಾ?
ಹಾ ಹಾ ಹಾ. ಹಾ ಹಾ.
ಮಾರಿರೇನ್ ಬಂತ ಹೇಳ್ರಿ ವಿಶ್ವಾಸ.
ಅದನ್ನ ಹೇಳ್ರಿ.
ಹಾ
ಹಾ, ಏನ್ ಒಳ್ಳೆ ಆನೆ ಮರಿ ಇದ್ದಂಗದೆ.
ಹಾ ಹ್ಞೂ ಸರ್.
ಹಾ, ತುಂಬಾ ಖುಷಿ ಆಗುತ್ತೆ ನೋಡಿ.
ಹಾ
ನಾನು ಏನು ಅನ್ಕೊಂಡಿದ್ದೆ, ಯಾರೋ ಪಕ್ಕದ ಮನೆಯವ್ರು ಕಟ್ಟಿದಾರ ಅನ್ಕೊಂಡಿದ್ದೆ ಇದನ್ನ ನೋಡಿ.
ಏ ಇಲ್ಲ ಇಲ್ಲ, ನಮ್ದೇ ಸರ್.
ಹಾ
ಮುಂದೆ ಎತ್ತಿನ ಮುಂದೆ ಮೆರವಣಿಗೆ ಮಾಡ್ಕೊಂಡ್ ಬಂದು ಅದಕ್ಕೋಸ್ಕರವಾಗ ಮಡಿಕೊಂಡಿದ್ವಿ.
ಹಾ ಹಾ. ತುಂಬಾ ಖುಷಿ ಆದಣ್ಣವ್ರೆ. ಇದನ್ನೇನ್ ಮಾರೋದಿಲ್ಲ ಅಂತಂದ್ರಲ್ಲ, ಹೋಗ್ಲಿ ಬಿಡಿ.
ಇಲ್ಲ ಇಲ್ಲ, ಮಾರೋದಿಲ್ಲ ಮಾರೋದಿಲ್ಲ, ಚೆನ್ನಾಗಿ ಸಾಕಿದ್ವಿ.
ಹಾ, ಚೆನ್ನಾಗ್ ಸಾಕಿದ್ದೀರಾ, ನಿಮ್ ಪ್ರೀತಿನೂ ಚೆನ್ನಾಗ್ ತೋರಿಸಿದೀರ ಅದಕ್ಕೆ ನೋಡ್ರಿ, ಅದಕ್ಕೆ ನಿಮ್ ಭಕ್ತದ ಅದು ಅಲ್ವಾ?
ಹಾ
ಹಾಗೆ ತೋರ್ಸ್ ಬನ್ನಿ ಇವು ನೋಡೋಣ.
ಹಾ ನಡಿ ನಡಿ.
ಸರ್ ನಮ್ಮದು ಹಳ್ಳಿಕಾರ್
ಲಕ್ಕಪ್ಪ ಲಕ್ಕಪ್ಪ ನಡಿ ಸರಿ ಹೇಳಿ ಎಲ್ಲ.
ಅಣ್ಣ ಏನ್ ಹೇಳ್ತೀರಣ್ಣ ರೇಟ್ ಇವು ಹಾಲಲ್ಲಿ ಕರಗಳು?
ಸರ್. ಒಂದೂವರೆ.
ಹಾ, ಇನ್ನು ಅಲ್ಲಾಗಿಲ್ವಾ?
ಅಲ್ಲಾಗಿಲ್ಲ ಸರ್, ಇನ್ನೂ ಅಲ್ಲಾಗಿಲ್ಲ.
ಏನ್ ಹೇಳ್ತೀರಾ ರೇಟು?
ಹಾಲ್ಕರ ಹಾಲ್ಕರ.
ಹಾ, ಹಾಲ್ಕರ ಏನ್ ಹೇಳ್ತೀರಾ ರೇಟು?
ಹ್ಞೂ, ಒಂದೂವರೆ ಲಕ್ಷ
ಒಂದೂವರೆ ಲಕ್ಷ. ಏನು ಎಷ್ಟು ಜೊತೆ ಕಟ್ಟಿದ್ದೀರಾ ಈ ಜಾತ್ರೆಗ?
ಒಂದ್ ಜೊತೆ ಸರ್.
ಇದೊಂದ್ ಜೊತೆ. ಅವು ಅದು ಒಂಟಿ, ಅವು ಸೀಮೆ ಕರುಗಳು ಕಟ್ಟಿದ್ದೀರಾ?
ಅದು ಒಂಟಿ. ಹ್ಞೂ ಸರ್.
ನಿಮ್ಮವೇನಾ?
ಹಾಂ
ಹಾಗೆ ತೋರ್ಸ್ ಬನ್ನಿ ನೋಡೋಣ.
ಹ್ಞೂ ಸರ್.
ಹಾ ಅಣ್ಣ, ಇವೇನ್ ಸೀಮೆ ಹೊರಗಳ ಇವು?
ಸರ್ ಇದು ಬೀಜಕ್ಕೆ.
ಓ, ಬೀಜಕ್ಕೆ ಬಿಟ್ಟಿದ್ದೀರಾ?
ಹ್ಞೂ, ಇದು ಬೀಜ ಬೀಜಕ್ಕೆ.
ಇದು
ಏನು ಸರ್?
ಏನು ಇವು ಬೀಜಕ್ಕೆ ಬಿಟ್ಟಿದ್ದೀರಾ ಎರಡುನಾ?
ಹ್ಞೂ ಸರ್, ಎರಡು ಬೀಜಕ್ಕೆ.
ಹಾ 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 ಹಾ. ನಲ್ವತ್ ನಲ್ವತ್ ಸಾವಿರ ಹೇಳ್ತಾ ಇದ್ದೀರಾ ರೇಟು?
ಬೀಜಕ್ಕೆ ಬೀಜ. ಹ್ಞೂ ಸರ್, ಬೀಜಕರ.
ಏನು ಈ ಭಾಗದಲ್ಲಿ ಹೆಂಗ್ ಅನ್ಸುತ್ತೆ ನಿಮ್ ಜಾತ್ರೆ?
ಹ್ಞೂ ಸರ್,
ಈ ಜಾತ್ರೆ ಹೇಗ್ ಅನ್ಸುತ್ತೆ ನಿಮ್ಗೆ?
Super sir.
ಏನ್ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್ ಈ ಸರಿನೇ ಬರ್ತಿರೋದು ನಾವು. ಮೆರ ಮೆರವಣಿಗೆ ಮಾಡಿದ್ದು ಮೊನ್ನೆ ಚೆನ್ನಾಗಿತ್ತು.
ಹಾ. ಹ್ಮ್. ತುಂಬಾ ತುಂಬ ಹಾ ತುಂಬಾ ಖುಷಿ ಆಗುತ್ತೆ ಯಜಮಾನ್ರೆ ನಿಮ್ಮನ್ನ ನೋಡಿ.
ಗುರುವಾರ ಮೆ ಮೆರವಣಿಗೆ ಮಾಡಿದ್ದು ಒಳ್ಳೆ ಸೂಪರ್ ಆಗಿತ್ತು ಸರ್. ಖುಷಿ ಖುಷಿ ಆಯ್ತು. ಹಾಂ
ನೋಡಿ, ಈ ಭಾಗದಲ್ಲೂ ಜಾತ್ರೆ ಮಾಡ್ತೀವಿ ಅಂದ್ರೆ ನಮ್ಗೆ ಖುಷಿ ಆಗುತ್ತೆ. ಈ ಭೀಮನ್ ಹಾ
ಸರ್, ಇಲ್ಲಿ ವರ್ಷ ವರ್ಷ ಬರಬೇಕು, ಈ ಬಸವಣ್ಣ ಜಾತ್ರೆ ಮಾಡಬೇಕು.
ಹಾ
ಹೋಲಿ ಇರ್ಲಿ, ಮಾಡ್ಬೇಕು ಜಾತ್ರೆ ಅಷ್ಟೇ.
ಹಾ ಏನೋ ಒಂದ್ ಖುಷಿ, ಜಾತ್ರೆ ಇರ್ಬೇಕು, ಜಾತ್ರೆ ಮಾಡ್ಬೇಕು.
ಖುಷಿ. ಹ್ಞೂ ಸರ್, ಮಾಗಡಿಗೆ ಹೋಗ್ಬೇಕು ನೆಕ್ಸ್ಟು, ಮಾಗಡಿ ಮಾರ್ಬೇಕು.
ಹಾ ಹಾ ಹಾ. ಹಾ ಹಾ ಹಂಗೆ.
ಹ್ಞೂ ಹ್ಞೂ ಹಾಂ, ಓಕೆ ಸರ್, Okay sir.
ತುಂಬಾ ಧನ್ಯವಾದಗಳು ಅಣ್ಣವ್ರೆ, ತುಂಬಾ ಖುಷಿ ಆಯ್ತು.